ಪ್ರಥಮವಾಗಿ ಇವತ್ತು ನಿನ್ನೆ ಸಿಕ್ಕಾಪಟ್ಟೆ ಮಳೆ ಇತ್ತು ಇವತ್ತು ದಿವಸ ಮಳೆ ತೆಗೆದಿದೆ ಶುಭ ಸುದ್ದಿ ಇದನ್ನು ಜನ ಈಗ ಸಾಕಷ್ಟು ಜನ ಜನಿಂಗ್ ಮುಂದೆ ನಿಂತಿದ್ದಾರೆ ಪೋಲಿಂಗ್ ಬೂತ್ ಮುಂದೆ ನಿಂತಿದ್ದಾರೆ ಬಹುಶಃ ಹನ್ನೆರಡರೊಳಗರೆ ಐವತ್ತು ಪರ್ಸೆಂಟ್ ಮೇಲುಗಡೆ ಮತದಾನ ಆಗಬಹುದು ಎಲ್ಲ ಶಾಂತ ರೀತಿಯ ವ್ಯವಸ್ಥಿತವಾಗಿ ನಡೆದಿದೆ ಹದಿನೈದು ಸ್ಥಾನಗಳಿಗೆ ಹದಿನೈದು ಹದಿನೈದುನು ಸ್ಥಾನ ಸ್ವಾಭಿಮಾನ ಬಂದ ಗೆಲ್ತದ ಅನ್ನುವ ಮಾತಾನೆ ಹೇಳ್ತೀನಿ ಚುನಾವಣೆ ಜಿದ್ದಾ ಜಿದ್ದಿಗೆ ರೀ ಕಬಡ್ಡಿ ಆಡಕ್ಕೆ ಹತ್ರ ಹೆಂಗೆ ಆಡೋರು ಜಿದ್ದಾಜಿದ್ದೇ ಆಡಬೇಕು ಅಲ್ಲ ಜಗತ್ ಹೆಂಗೆ ಬದಲಾಗ್ತದೆ ಜಗತ್ ಹೆಂಗೆ ಬದಲಾಕೈತಿ ಹಂಗೆ ನಾವು ಬದಲಾಗಬೇಕೈತಿ ಅವರು ವಿಚಾರಗಳ ಆಚಾರಗಳು ಬದಲಾಗಿ ನಾವು ಸ್ವಾಭಾವಿಕವಾಗಿ ಬದಲಾಗಬೇಕಾಗ್ತಿವಿ ಮತ್ತು ಕುಸ್ತಿ ಇರ್ಬೋದು ರನ್ನಿಂಗ್ ಇರ್ಬೋದು ಕಬಡ್ಡಿ ಇರ್ಬೋದು ಖೋಖೋ ಇರ್ಬೋದು ಎಲ್ಲ ಜಿದ್ದಿ ಜಿದ್ದಾ ಜಿದ್ದಿನ ಸಾಕಷ್ಟು ಗಾರಿಕೋಳಿ ಕುಟುಂಬದ ಬಗ್ಗೆ ಹರಿಯಾ ಇದ್ದೀರಿ ಸರ್ ತಾವು ಇದನ್ನು ತಮ್ಮ ಮುಂದೆ ಕೂಡ ಮುಂದುವರಿಸ್ತೀರಾ ಸರ್ ಅಥವಾ ಮತ್ತೆ ಎಲ್ಲಿ ಹೊಂದಾಣಿಕೆ ಮಾಡ್ಕೊತೀರ ಪ್ರಸಂಗ ಮುಂದಿನ ನಿರ್ಮಾಣಗಳು ಅದನ್ನ ಸೂಚಿಸ್ತಾವ ಆ ಮುಂದಿನ ನಿರ್ಮಾಣ ಹೆಂಗೆ ಬರ್ತೋ ಆ ಪ್ರಕಾರ ಹೊರ್ತೇನೆ ಮಾಡಿ ಸರ್ ಇದು ಚುನಾವಣೆ ಬೇಡ ಅಂತ ನಾನು ಹೇಳಿದ್ದೆ ಬಾಲಚಂದ್ರ ಜಾರಿಕೊಳಿ ಅವ್ರದ್ದು ಏನು ಹೇಳಿದ್ದಾರೆ ಸರ್ ನಿಮ್ಮ ಜ ನಿಮ್ಮ ಕಡೆ ಮೂರು ಜನರಲ್ಲಿ ಕಳಿಸಿದ್ದೆ ನಾನು ಅವ್ರು ಸುಳ್ಳು ಹೇಳುವಲ್ಲಿ ಭಾಳ ಪ್ರವೀಣರು ಅದಕ್ಕಾಗಿ ಅದಕ್ಕೆ ಇವತ್ತು ಸಾಯಂಕಾಲ ಆ ಬೈಟ್ನಲ್ಲಿ ಎಲ್ಲ ಡಿಟೇಲ್ ಆಗಿ ಅವ್ರಿಗೆ ಹೇಳ್ತೀವಿ